ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣ, ರಾಷ್ಟ್ರದ ರಾಜಕಾರಣದಲ್ಲಿ ಈಗ ಭಾರಿ ಬಿರುಗಾಳಿ ಎಬ್ಬಿಸಿರುವಂತಹ ಕರ್ನಾಟಕದ ಒಂದು ಪ್ರಕರಣ ಅಂತ ಹೇಳಿದ್ರೆ ಅದು ಪೆನ್ಡ್ರೈವ್ ಪ್ರಕರಣ. ಹೌದು, ಈ ಹಾಸಿಗೆಯ ಹೀರೋ ಪ್ರಜ್ವಲ್ ರೇವಣ್ಣ ಮಾಡಿದಂತಹ ಸೆಲ್ಫ್ ವಿಡಿಯೋಗಳ ಪೆನ್ಡ್ರೈವ್ ಈಗ ಭಾರಿ ಸಂಚಲನವನ್ನು ಸೃಷ್ಟಿಸಿದೆ. ಈಗ ಪ್ರಮುಖವಾಗಿ ಈ ಪೆನ್ಡ್ರೈವ್ ಯಾರು ಲೀಕ್ ಮಾಡಿದ್ದು, ಯಾರ ಕೈಗೆ ಮೊದಲು ಸಿಕ್ಕಿದ್ದು, ಯಾರು ಇದನ್ನು ಲೀಕ್ ಮಾಡಿದ್ದು, ಅದಕ್ಕೆ ಕಾರಣ ಏನು, ಅದರ ಹಿಂದೆ ಇರುವಂತಹ ಉದ್ದೇಶಗಳೇನು, ಜೊತೆಗೆ ಇಲ್ಲಿ ಸಾಕಷ್ಟು ಜನರ ಹೆಸರುಗಳು ಉಲ್ಲೇಖ ಆಗ್ತಿದ್ದಾವೆ, ಪಕ್ಷಗಳ ಹೆಸರುಗಳು ಕೂಡ ಉಲ್ಲೇಖ ಆಗ್ತಿದ್ದಾವೆ. ನಾನು ಈ ಪೆನ್ಡ್ರೈವನ್ನು ರಿಲೀಸ್ ಮಾಡಿಲ್ಲ, ನಾನು ಈತನಿಗೆ ಕೊಟ್ಟಿದ್ದೆ, ಆತ ಬಹುಶಃ ರಿಲೀಸ್ ಮಾಡಿರಬೇಕು, ನಮ್ಮಿಬ್ಬರ ಬಳಿ ಬಿಟ್ಟರೆ ಬೇರೆ ಯಾರ ಬಳಿಯೂ ಕೂಡ ಈ ಪೆನ್ಡ್ರೈವ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮಾಜಿ ಕಾರು ಚಾಲಕ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ಇದು ಆತನದ್ದೇ ಕೆಲಸ, ಆತನೇ ರಿಲೀಸ್ ಮಾಡಿರೋದು, congress ನಾಯಕರ ಜೊತೆಗೆ ಸೇರಿಕೊಂಡು ಆತನೇ ರಿಲೀಸ್ ಮಾಡಿರೋದು ಅಂತ ಹೇಳ್ಬಿಟ್ಟು ವಕೀಲ ಕಮ್ ಬಿಜೆಪಿಯ ನಾಯಕನೂ ಕೂಡ ಆಗಿರುವಂತಹ ದೇವರಾಜೇಗೌಡ ಹೇಳ್ತಾ ಇದ್ರೆ, ಇಲ್ಲಿ ಇವರಿಬ್ಬರ ನಡುವೆ ಸಿಲುಕಿಕೊಂಡು ಮಾನ ಹರಾಜಾಯ್ತಲ್ಲ ಗುರು ಅಂತ ಹೇಳ್ಬಿಟ್ಟು ಕಣ್ಮುಚ್ಕೊಂಡು ತಲೆ ಮೇಲೆ ಕೈ ಹಿಡ್ಕೊಂಡು ರೇವಣ್ಣ ಕೂತಿದ್ರೆ, ಫಾರಿನಲ್ಲಿ ಹೋಗಿ ಏನಾದರೂ ಒಂದು ಬೇರೆ ಬೇರೆ ಸ್ಟ್ರಾಟಜಿಗಳನ್ನು ಮಾಡಬೇಕಲ್ವಾ, ಬಚಾವಾಗ್ಲಿಕ್ಕೆ ಯಾವ ದಾರಿ ಇದೆ ಹುಡುಕ್ಬೇಕಲ್ವಾ ಅಂತ ಹೇಳಿ ಮಾನ ಉಳಿಸ್ಕೊಳ್ಳುವಂತಹ, ಅಂದರೆ ಇಲ್ಲಿ ಹೋದಂಥ ಮಾನವನ್ನ ಅಟ್ಲೀಸ್ಟ್ ಉಳಿಸ್ಕೊಳ್ಳುವಂಥ ಕೆಲಸವನ್ನ ಪ್ರಜ್ವಲ್ ರೇವಣ್ಣ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಈ ಪೆನ್ಡ್ರೈವನ್ನು ಯಾರು ಲೀಕ್ ಮಾಡಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಇವತ್ತಿಗೂ ಕೂಡ ಸ್ಪಷ್ಟವಾಗಿ ಕಾಡ್ತಾ ಇದೆ. ಹಾಗಾದ್ರೆ ಆ ಪ್ರಶ್ನೆಗೆ ಇರುವಂಥ ಉತ್ತರ ಏನು? ಇಲ್ಲಿ ಈ ಕಾರ್ತಿಕ್ ದೇವರಾಜೇಗೌಡ ಮೇಲೆ, ದೇವರಾಜೇಗೌಡ ಕಾರ್ತಿಕ್ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ. ಬಟ್ ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಸ್ಪಷ್ಟವಾಗಿ ಉತ್ತರನೂ ಕೂಡ ಸಿಗ್ತಾ ಇದೆ. ಆ ಸೂಕ್ಷ್ಮ ಉತ್ತರಗಳನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾನು ಇವತ್ತು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ಸ್ಟೋರಿಯನ್ನು ಕೊನೆಯವರೆಗೆ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ರಾಜ್ಯದ ಅಥವಾ ದೇಶದ ಇತಿಹಾಸದಲ್ಲಿ ಇಂತಹ ಪ್ರಕರಣ ಕಂಡು ಕೇಳಲಾರದಂಥ ಪ್ರಕರಣ. ಅದೇ ಕಾರಣಕ್ಕೋಸ್ಕರ ಇವತ್ತು ಸಂಚಲನ ಆಗ್ತಿರುವಂಥದ್ದು. ಎರಡು ಸಾವಿರದ ಒಂಬೈನೂರು ಎರಡು ಸಾವಿರದ ಒಂಬೈನೂರು ಹುಡುಗಿಯರ ಜೊತೆಗೆ ಈ ರೀತಿ ಚಕ್ಕಂದವನ್ನು ಆಡಿ, ಆ ಚಕ್ಕಂದದ ವಿಡಿಯೋವನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಹಾಗೆ ಕಾಪಾಡಿಕೊಂಡಿದ್ದಂತಹ ಪ್ರಜ್ವಲ್ ರೇವಣ್ಣಗೆ ಇಂಥದ್ದೊಂದು ಸಂಕಷ್ಟದ ದಿನ ಎದುರಾಗುತ್ತೆ ಅಂತ ಹೇಳಿ ಕನಸು ಮನಸ್ಸಿನಲ್ಲೂ ಬಹುಶಃ ಆಲೋಚನೆ ಬಂದಿರಲಿಕ್ಕಿಲ್ಲ. ಹಾಗೇನಾದರೂ ಇದ್ದಿದ್ರೆ ಆತ ಈ ರೀತಿಯಾದಂಥ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಅಸಲಿಗೆ ಈತ ಈ ಪ್ರಜ್ವಲ್ ರೇವಣ್ಣ ಇಷ್ಟು ಜನ ಯುವತಿಯರ ಜೊತೆಗೆ ಪುಸಲಾಯಿಸಿಯೋ, ಹೆದರಿಸಿಯೋ, ಆಮಿಷ ಒಡ್ಡಿಯೋ ಅಥವಾ ಪ್ರೀತಿಯ ನಾಟಕವಾಡಿಯೋ ಹೇಗೋ ಹೇಗೋ ಒಂದು ರೀತಿಯಲ್ಲಿ ಅವರ ಜೊತೆಗೆ ಮಾಡಬಾರದ ಕೆಲಸಗಳನ್ನು ಮಾಡ್ತಾನೆ ಸರಿ. ಆದರೆ ಈ ಹುಚ್ಚು ನನ್ನ ಮಗ ಅದನ್ನು ವಿಡಿಯೋ ಮಾಡುವಂಥ ಕೆಟ್ಟ ಚಟದ ಕಾರಣಕ್ಕೋಸ್ಕರ ಅದನ್ನು ನಂತರ ನೋಡಿ ಖುಷಿ ಪಡುವಂಥ ವಿಕೃತ ಸಂತೋಷಕ್ಕೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೋ ವಿಡಿಯೋ ಮಾಡಿ ಇಟ್ಕೊಂಡಿದ್ದ.
ಆ ವಿಡಿಯೋ ಅಷ್ಟೂ ಕೂಡ ಈಗ ಹೊರಗಡೆ ಬಂದಿದ್ದು ಹೇಗೂ ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾಗಿ ಇತ್ತು. ಅದು ಕೂಡ ಎಲೆಕ್ಷನ್ ಸಂದರ್ಭ, ಲೋಕಸಭೆ ಚುನಾವಣೆಗೆ ಇನ್ನೇನು ಮೂರು ದಿನ ಇರುವಂಥ ಹೊತ್ತಿಗೆ ಈ ವಿಡಿಯೋ ರಿಲೀಸ್ ಆಗುತ್ತೆ. ಹಾಗಾದ್ರೆ ಈ ವಿಡಿಯೋ ಯಾರು ರಿಲೀಸ್ ಮಾಡಿದ್ರು, ಯಾಕೆ ರಿಲೀಸ್ ಮಾಡಿದ್ರು, ಇದರ ಹಿಂದಿರುವಂತಹ ವ್ಯಕ್ತಿಗಳು ಯಾರು, ಈ ರೀತಿಯಾದಂಥ ಒಂದಷ್ಟು ಯಕ್ಷ ಪ್ರಶ್ನೆಗಳು ಎಲ್ಲರನ್ನೂ ಕೂಡ ಕಾಡ್ತಾ ಇತ್ತು. ಬಟ್ ಸಾಕಷ್ಟು ಜನರಿಗೆ ಎರಡು ವ್ಯಕ್ತಿಗಳ ಮೇಲೆ ಅನುಮಾನ ಇತ್ತು. ಒಂದು ಮಾಜಿ ಕಾರು ಚಾಲಕ, ಎರಡನೇದು ಒಬ್ಬ ವಕೀಲ ಕಮ್ ಬಿಜೆಪಿಯ ಮುಖಂಡ. ಹೌದು, ಇವರಿಬ್ಬರ ಮೇಲೆ ಸಿಕ್ಕಾಪಟ್ಟೆ ಅನುಮಾನ ಇತ್ತು. ಈಗ ಇವರಿಬ್ರು ಕೂಡ ಅವರ ಮೇಲೆ ಇವರು, ಇವರ ಮೇಲೆ ಅವರು ಆರೋಪವನ್ನು ಮಾಡ್ತಿದ್ದಾರೆ. ಮೊದಲಿಗೆ ಈ ಆರೋಪವನ್ನು ನಿಮ್ಮ ಮುಂದೆ ಇಟ್ಟುಬಿಡ್ತೀನಿ, ಆಗ ನಿಮಗೆ ಒಂದು ಸ್ವಲ್ಪ ಅನುಮಾನ ಬರಬಹುದು. ಅನುಮಾನ ಬರದೇ ಇದ್ರೆ ನಾನು ಅದಾದ ಬಳಿಕ ಅವರು ಮಾಡಿರುವಂತಹ ಆರೋಪ ಪ್ರತ್ಯಾರೋಪದಲ್ಲಿ ಇರುವಂತಹ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೋಸ್ಕರ ತಪ್ಪದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈಗ ಆರಂಭದಲ್ಲಿ ಅಜ್ಞಾತ ಸ್ಥಳದಲ್ಲಿದ್ದಂತಹ ಕಾರ್ತಿಕ್ ಯಾರು, ಈ ರೇವಣ್ಣ, ಪ್ರಜ್ವಲ್ ರೇವಣ್ಣನವರ ಮಾಜಿ ಕಾರು ಚಾಲಕ, ಒಂದು ವಿಡಿಯೋವನ್ನು ಮಾಡಿ ಹರಿಬಿಡ್ತಾನೆ, ಮಾಧ್ಯಮಗಳಿಗೆ ಕಳಿಸ್ಬಿಡ್ತಾನೆ. ಅದರಲ್ಲಿ ಅಜ್ಞಾತ ಸ್ಥಳದಲ್ಲೇ ಇರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಂತರ ಆತ ಕ್ಯಾಮ್ರಾವನ್ನ ತುಂಬ ದೂರದಲ್ಲಿ ಮೊಬೈಲ್ನಲ್ಲೇ ರೆಕಾರ್ಡ್ ಮಾಡುವಂಥ ವಿಡಿಯೋ, ಮತ್ ಮತ್ತೊಬ್ಬ ವ್ಯಕ್ತಿ ಈತನ ಹೇಳಿಕೆಯನ್ನು ರೆಕಾರ್ಡ್ ಮಾಡ್ತಾರೆ. ಈತ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿಸ್ತಾನೆ. ನಾನು ಹದಿನೈದು ವರ್ಷದಿಂದ ಪ್ರಜ್ವಲ್ ರೇವಣ್ಣ ಹಾಗೂ ಅವರ ಫ್ಯಾಮಿಲಿಗೆ ಕಾರು ಡ್ರೈವರ್ ಆಗಿ ಕೆಲಸ ಮಾಡಿದ್ದೆ. ಒಂದು ವರ್ಷದಿಂದ ಕೆಲಸ ಬಿಟ್ಟಿದ್ದೀನಿ. ನನ್ನ ಜಮೀನು ಬರೆಸಿಕೊಂಡು ನನ್ನ ಪತ್ನಿ ಮೇಲೆ ಹಲ್ಲೆ ಮಾಡಿದ್ರು, ಹಿಂಸೆ ಕೊಟ್ಟರು. ನಂತರ ನನ್ನ ಮಗುವನ್ನ ನಗು ನನ್ನ ಮಗುವನ್ನ ಜೀವ ತೆಗೆದ್ರು. ಹಾಗಾಗಿ ಈ ಮಗುವ ಜೀವ ತೆಗೆದಂತಹ ಆ ಫ್ಯಾಮಿಲಿ ವಿರುದ್ಧ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾನು ಸಮರವನ್ನು ಸಾರಿದ್ದೇನೆ. ಇನ್ನು ದೇವರಾಜೇಗೌಡ ಇವರ ಫ್ಯಾಮಿಲಿ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಮತ್ತು ಅವರು ಕಾಂಟ್ಯಾಕ್ಟಿಗೆ ಬಂದ್ವಿ ಅಂತ ಹೇಳಿ ಇಲ್ಲಿ ಕಾರ್ತಿಕ್ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಯಾರಿಂದನೂ ಕೂಡ ಯಾರಿಂದನೂ ಕೂಡ ನ್ಯಾಯ ಸಿಗೋದಿಲ್ಲ ಅಂತ ಹೇಳಿ ದೇವರಾಜೇಗೌಡ ಬಳಿ ಹೋದೆ. ಯಾವುದೇ ಅಶ್ಲೀಲ ವಿಡಿಯೋ ರಿಲೀಸ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ನನ್ನ ವಿರುದ್ಧ ಪ್ರಜ್ವಲ್ ರೇವಣ್ಣ ಸ್ಟೇ ತರ್ತಾರೆ. ಯಾವಾಗ ಈ ಗಲಾಟೆಗಳು ಆದಾಗ ನಿಮ್ಗೆ ಬಹುಶಃ ನೆನಪಿರಬಹುದು, ಈ ಕಾರ್ತಿಕ್ ಅನ್ನುವಂಥ ಕಾರು ಚಾಲಕ ಒಂದು ಗಂಭೀರವಾದಂಥ ಆರೋಪವನ್ನು ಪ್ರಜ್ವಲ್ ರೇವಣ್ಣ ಮತ್ತು ಅವರ ಫ್ಯಾಮಿಲಿ ಮೇಲೆ ಈ ಹಿಂದೆ ಮಾಡಿದ್ದ. ಅದು ಭಾರಿ ಸುದ್ದಿಯೂ ಕೂಡ ಆಗಿತ್ತು, ಮಾಧ್ಯಮಗಳಲ್ಲಿ ಚರ್ಚೆ ಆಯಿತು, ಸುದ್ದಿ ಆಯಿತು. ಈತನನ್ನ ಮುಗಿಸೋಕೆ ಅವರು ಯತ್ನಿಸ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಹೊರಿಸಿದ್ದ. ಜೊತೆಗೆ ಆ ಜಮೀನುಗಳನ್ನ ಬರ್ಸ್ ಬರ್ಕೊಡ್ಬೇಕು ಅಂತಲೂ ಕೂಡ ಒತ್ತಾಯ ಹೇಳಿದ್ದ. ಹೀಗೆಲ್ಲ ಸಾಕಷ್ಟು ಅಂಶಗಳು ಇದ್ದಾವೆ. ಜೊತೆಗೆ ಪತ್ನಿ, ಇದರ ಹಿನ್ನೆಲೆ ಇದೆಯಲ್ಲ, ಇದರ ಹಿನ್ನೆಲೆ ಇನ್ನೂ ಕೂಡ ಖರಾಬಾಗಿದೆ. ಅದನ್ನು ಬಹುಶಃ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಯಾಕೆ ಈ ಕಾರು ಚಾಲಕ ರೇವಣ್ಣನವರ ಫ್ಯಾಮಿಲಿಯ ವಿರುದ್ಧ ತಿರುಗಿ ಬೀಳ್ತಾನೆ? ಇದು ಜಮೀನು ಗಲಾಟೆ, ಇನ್ನೊಂದು ಮತ್ತೊಂದು ದೇವರಣೆ ಅಲ್ಲ, ಅದಕ್ಕೆ ಬೇರೆನೇ ಕಾರಣ ಇದೆ. ಆ ಕಾರಣಕ್ಕೂ ಮತ್ತು ಇಲ್ಲಿ ನಡೆದಿರುವಂಥ ಘಟನೆಗೂ ಕೂಡ ಸಿಂಕ್ ಇದೆ. ಅದನ್ನು ಕೂಡ ಮುಂದೆ ಒಂದಿನ ನಿಮ್ಮ ಮುಂದೆ ಇಡ್ತೀನಿ. ಆ ಸ್ಟೋರಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಸ್ಟೋರಿ ಅದು. ಈಗ ಈ ವಿಚಾರಕ್ಕೆ ಬರೋದಾದ್ರೆ, ಈ ವಿಡಿಯೋಗಳು ಯಾವುದು ಈಗ ಎಲ್ಲ ಎಲ್ಲ ಕಡೆ ವೈರಲ್ ಆಗಿದೆ. ನೀವು ನಾವು ಎಲ್ಲರೂ ಕೂಡ ನೋಡಿರುವಂಥ ವಿಡಿಯೋಗಳು, ಫೋಟೋಸ್ಗಳು ಇವೆಲ್ಲದೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಮೊಬೈಲಲ್ಲಿರುವಂತಹ ವಿಡಿಯೋಗಳು. ಇದು ಏನಾಗುತ್ತೆ, ಇದು ಅಷ್ಟೂ ಕೂಡ ಕಾರ್ತಿಕ್ ತನ್ನ ಬಳಿ ಒಂದು ಪೆನ್ ಡ್ರೈವ್ನಲ್ಲಿ ಇಟ್ಕೊಳ್ತಾನೆ. ಅದು ಹೇಗೆ ಕಾರ್ತಿಕ್ಗೆ ಸಿಕ್ತು, ಕಾರ್ತಿಕ್ ಅದನ್ನು ಹೇಗೆ ಪಡೆದುಕೊಂಡ ಮತ್ತು ಅದರ ಹಿಂದಿನ ಉದ್ದೇಶ ಏನು, ಇವೆಲ್ಲದೂ ಕೂಡ ಒಂದು ಭಾಗ. ಆದರೆ ಈ ಪೆನ್ ಡ್ರೈವು ಕಾರ್ತಿಕ್ ಬಳಿ ಇದೆ ಅನ್ನೋದು ಗೊತ್ತಾದ ತಕ್ಷಣ ಪ್ರಜ್ವಲ್ ರೇವಣ್ಣ ಸ್ಟೇ ತರ್ತಾನೆ. ಈ ಸ್ಟೇಯನ್ನು ತಂದಂಥ ಸಂದರ್ಭದಲ್ಲಿ ಇವರು ಆ ಸ್ಟೇ ವೆಕೇಟ್ ಮಾಡೋದಕ್ಕೆ ಮತ್ತು ಇದರ ವಿರುದ್ಧವಾಗಿ ಅರ್ಜಿ ಸಲ್ಲಿಸೋದಕ್ಕೆ ಇದೇ ದೇವರಾಜೇಗೌಡ ಬಳಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ದೇವರಾಜೇಗೌಡ ಆಲ್ರೆಡಿ ಈ ಪ್ರಜ್ವಲ್ ರೇವಣ್ಣ ರೇವಣ್ಣ ಈ ಫ್ಯಾಮಿಲಿ ವಿರುದ್ಧ ಹೋರಾಟವನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಯಾರು ಈ ದೇವರಾಜೇಗೌಡ ಒಂದು ಅರ್ಜಿಯನ್ನು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಈ ವಿಡಿಯೋ ಮತ್ತು ಫೋಟೋಸನ್ನು ನಾ ಪೆನ್ ಡ್ರೈವನ್ನು ನನಗೆ ತಂದುಕೊಡು, ಜೊತೆಗೆ ಇದನ್ನು ಯಾರಿಗೂ ಕೂಡ ನಾನು ತೋರಿಸೋದಿಲ್ಲ ಅನ್ನೋ ಅಂತ ಹೇಳಿ ಪ್ರಾಮಿಸನ್ನು ಕೂಡ ಮಾಡ್ತಾರಂತೆ. ಯಾಕಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳ ಫೋಟೋಸ್ ಇದೆ, ವಿಡಿಯೋಸ್ ಇದೆ, ನಾಳೆ ಅದೇನಾದರೂ ಹೊರಗಡೆ ಹೋಯಿತು ಅಂತ ಹೇಳಿದ್ರೆ ಅವರ ಮರ್ಯಾದೆ ಪ್ರಶ್ನೆ ಅಲ್ವಾ, ಸೊ that ಬೇಡ ಅಂತ ಹೇಳಿ. ಆಗ ಏನು ಮಾಡ್ತಾರೆ ದೇವರಾಜೇಗೌಡ ಓಕೆ ಅಂತಲೂ ಕೂಡ ಹೇಳ್ತಾರೆ. ಆ ದೇವರಾಜೇಗೌಡ ಅವರಿಗೆ ಒಂದು ಕಾಪಿಯನ್ನು ಕೊಟ್ಟು ಬರ್ತಾರೆ. ಅದಾದ ಬಳಿಕ ಅದಾದ ಬಳಿಕ ಇಲ್ಲಿ ದೇವರಾಜೇಗೌಡ ಮತ್ತು ಪ್ರಜ್ವಲ್ ರೇವಣ್ಣ ಇವರಿಬ್ಬರಿಗೆ ಬಿಟ್ಟರೆ ಬೇರೆ ಯಾರ ಬಳಿಯೂ ಕೂಡ ಈ ಪೆನ್ ಡ್ರೈವ್ ಇರೋದಿಲ್ಲ ಅನ್ನೋದು ಸ್ಪಷ್ಟ. ಇವರಿಬ್ಬರಲ್ಲೇ ಯಾರಾದರೂ ಒಬ್ಬರು ಮೊನ್ನೆ ಎಲೆಕ್ಷನ್ ಟೈಮ್ನಲ್ಲಿ ಲೀಕ್ ಮಾಡಿದ್ರು ಅನ್ನೋದು ಈಗ ಕ್ಲಿಯರ್ ಆಗಿದೆ. ಆದರೆ ಕಾರ್ತಿಕ್ ಹೇಳ್ತಾ ಇರೋದು ದೇವರಾಜೇಗೌಡ ಈ ವಿಡಿಯೋವನ್ನು ಲೀಕ್ ಮಾಡಿ ತನ್ನ ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಂಡ್ರು, ನಾನು ಇದನ್ನು ರಿಲೀಸ್ ಮಾಡಿಸಿಲ್ಲ, ನಾನು ಇನ್ನೊಬ್ಬರಿಗೆ ಕೊಟ್ಟಿಲ್ಲ, ಬಟ್ ಇದನ್ನು ರಿಲೀಸ್ ಮಾಡಿಸಿದ್ರು ಅಂತೇಳಿ. ಇನ್ನು ದೇವರಾಜೇಗೌಡ ಹೇಳುವಂಥದ್ದೇ ಬೇರೆ. ನಾನು ಯಾವ ಕಾರಣಕ್ಕೂ ಕೂಡ ಆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮತ್ತು ಈ ರೀತಿ ವಿಡಿಯೋಗಳನ್ನು ರಿಲೀಸ್ ಮಾಡಿ ಈ ಅದನ್ನು ಆ ಪಾಪವನ್ನು ಕಟ್ಕೊಳ್ಳೋದಕ್ಕೆ ನಾನು ಸಿದ್ಧವಿಲ್ಲ. ಇಲ್ಲಿ ಆತ ಹೇಳಿರುವಂಥ ಅಂಶಗಳು point number one, point number two, ಇದು ತುಂಬ ಇಂಪಾರ್ಟೆಂಟ್. ಈ ರೀತಿ ಒಂದಷ್ಟು ಕೋರ್ಟ್ನಲ್ಲಿ ಇಡುವಂತಹ ವಾದ ಪ್ರತಿವಾದದ ರೀತಿಯೇ ಅಡ್ಮಿಟ್ಟು ಗಿಡ್ಮಿಟ್ಟು ಅದು ಇದು ಅಂತ ಹೇಳಿ ದೇವರಾಜೇಗೌಡ ಒಂದಷ್ಟು ಅಂಶಗಳನ್ನು ಮಾಧ್ಯಮಗಳ ಮುಂದೆ ಹೇಳಿಬಿಟ್ರು. ಆತ ಕಾಂಗ್ರೆಸ್ನವರಿಗೆ ಕೊಟ್ಟಿದ್ದ, ಕಾಂಗ್ರೆಸ್ನವರಿಂದ ಸಹಾಯ ಕೇಳಿದ್ದ, ಆದರೆ ಕಾಂಗ್ರೆಸ್ನವರು ಸಹಾಯ ಮಾಡದೇ ಇದ್ದಾಗ ಈಗ ನನ್ನ ಬಳಿ ಬಂದು ಹೇಳ್ತಾ ಇದ್ದಾನೆ ಅಥವಾ ನನ್ನ ಬಳಿ ಬಂದು ಇವೆಲ್ಲವನ್ನು ವಿಚಾರವನ್ನು ಹೇಳ್ತಾನೆ. ಇದನ್ನು ನನ್ನ ಸಿ ಸಿ ಟಿ ವಿಯಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಆತ ಪೆನ್ ಡ್ರೈವ್ ನನಗೆ ಕೊಟ್ಟಿಲ್ಲ, ಪೆನ್ ಡ್ರೈವ್ನ ಕಾಪಿಯನ್ನು ಮಾತ್ರ ಕೊಟ್ಟಿದ್ದು. ಇನ್ the sense ಆತ ಅದನ್ನು ಕಾಪಿ ಮಾಡಿ ಪೆನ್ ಡ್ರೈವನ್ನು ವಾಪಸ್ ತಗೊಂಡು ಹೋಗಿದ್ದಾನೆ. ಹಾಗೆಂದ ಮಾತ್ರಕ್ಕೆ ನಾನು ಈ ವಿಡಿಯೋನ ರಿಲೀಸ್ ಮಾಡಿದ್ದೀನಿ ಅಂತಲ್ಲ. ನಾನು ರಿಲೀಸ್ ಮಾಡೋದಾದರೆ ಇಷ್ಟು ಸಮಯ ಬೇಕಾಗಿರಲಿಲ್ಲ. ಆಮೇಲೆ ನಾನು ರಿಲೀಸ್ ಮಾಡುವಂಥ ಉದ್ದೇಶ ಆದರೂ ಏನಿರುತ್ತೆ? ಏನೂ ಇಲ್ಲ. ಇದರ ಹಿಂದೆ ಇರುವಂಥದ್ದು ಕಾಂಗ್ರೆಸ್ನ ನಾಯಕರು, ಕಾಂಗ್ರೆಸ್ ತೋಡಿರುವಂತಹ ಹಳ್ಳಕ್ಕೆ ಕಾಂಗ್ರೆಸ್ನವರೇ ಬೀಳ್ತಾರೆ ಅಂತ ಹೇಳ್ಬಿಟ್ಟು ರಾಜಕೀಯ ಅಸ್ತ್ರವನ್ನು ಕೂಡ ಇಲ್ಲಿ ವಕೀಲ ದೇವರಾಜೇಗೌಡ ಪ್ರಯೋಗವನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ವಕೀಲ ದೇವರಾಜೇಗೌಡ ಹೊಳೆನರಸೀಪುರದ ಮಾಜಿ ಬಿಜೆಪಿಯ ಅಭ್ಯರ್ಥಿ ಆಗಿದ್ದ, ಅಂದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಿದ್ದ.
ಜೊತೆಗೆ ರಾಜಕೀಯವಾಗಿಯೂ ಕೂಡ ಒಂದಷ್ಟು ಲಾಭವನ್ನು ಪಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಹೊಂಚು ಹಾಕಿ ಕೂತಿದ್ದಾರೆ ದೇವರಾಜೇಗೌಡ. ಆದರೆ ಇಲ್ಲಿ ಕನ್ಫ್ಯೂಷನ್ ಇರುವಂಥದ್ದು, ದೇವರಾಜೇಗೌಡ ನಾನು ಪೆನ್ ಡ್ರೈವ್ ರಿಲೀಸ್ ಮಾಡಿಲ್ಲ ಅಥವಾ ವಿಡಿಯೋಗಳನ್ನು ರಿಲೀಸ್ ಮಾಡಿಲ್ಲ ಅಂತೇಳಿ. ಇನ್ನೊಂದು ಕಡೆ ಹೇಳ್ತಾರೆ ಕಾರ್ತಿಕ್ ಇಲ್ಲ ಇಲ್ಲ ಅಂಥೇಳಿ. ಇನ್ನೊಂದು ಕಡೆ ಹೇಳ್ತಾರೆ ಕಾಂಗ್ರೆಸ್ನ ನಾಯಕರು ಯಾವಾಗಲೂ ಈ ಪೆನ್ ಡ್ರೈವ್ ನಮ್ಮ ಕೈ ಸೇರಿತ್ತು ಅಂತೇಳಿ. ಆದರೆ ಇಲ್ಲಿ ಆ ಪೆನ್ ಡ್ರೈವನ್ನು congress ನಾಯಕರಿಗೆ ತಂದು ಕೊಟ್ಟಿದ್ದು ಯಾರು? ಹಾಗಾದರೆ ಇಲ್ಲಿ ಡಿ ಕೆ ಶಿವಕುಮಾರ್ ಹೆಸರನ್ನ ಪರೋಕ್ಷವಾಗಿ ಅಥವಾ ನೇರವಾಗಿ ಇಲ್ಲಿ ದೇವರಾಜೇಗೌಡ ಉಲ್ಲೇಖ ಮಾಡ್ತಾರೆ. ಹಾಗಾದರೆ ಇಲ್ಲಿ ನಿಜವಾಗ್ಲೂ ಕೂಡ ನಡೆದಿರೋದು ಏನು ಅನ್ನೋದು ಈಗಿರುವಂಥ ಪ್ರಶ್ನೆ. ಈಗ ಅದಕ್ಕೆ ಉತ್ತರವನ್ನು ಹುಡುಕ್ತಾ ಹೋದರೆ ಒಂದಂತೂ ಕ್ಲಿಯರ್, ಈ ಇಬ್ಬರಲ್ಲಿ ಯಾರು, ಒಂದು ಕಾರ್ತಿಕ್ ಮತ್ತೊಂದು ದೇವರಾಜೇಗೌಡ, ಈ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಾತ್ರ ಈ ಪೆನ್ ಡ್ರೈವನ್ನು ರಿಲೀಸ್ ಮಾಡೋಕ್ಕೆ ಸಾಧ್ಯ. ಅದು ಬಿಟ್ಟರೆ ಬೇರೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಕಾರ್ತಿಕ್ ಹೇಳ್ತಿರುವಂಥ ಅಂಶದ ಪ್ರಕಾರ ದೇವರಾಜೇಗೌಡ, ದೇವರಾಜೇಗೌಡ ಹೇಳ್ತಿರುವಂಥ ಪಾಯಿಂಟ್ ಪ್ರಕಾರ ಕಾರ್ತಿಕ್. ಬಟ್ ಇಲ್ಲಿ ಇಬ್ಬರದ್ದು ಕೂಡ ಪಾತ್ರ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ವಿಡಿಯೋ ರಿಲೀಸ್ ಆಗುವುದರಲ್ಲಿ ಇಬ್ಬರ ಪಾತ್ರವೂ ಕೂಡ ಇದೆ. ಆಮೇಲೆ ಒಂದು ಪೆನ್ ಡ್ರೈವ್ ಅಲ್ಲ, ಎರಡು ಪೆನ್ ಡ್ರೈವ್ ಅಲ್ಲ, ಎರಡು ಸಾವಿರದ ಒಂಬೈನೂರು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಎಷ್ಟು ಪೆನ್ ಡ್ರೈವ್ ಇರ್ಬೋದು ನೀವೇ ಯೋಚನೆ ಮಾಡಿ. ಅಷ್ಟು ಪೆನ್ ಡ್ರೈವ್ ಮತ್ತು ಆ ಪೆನ್ ಡ್ರೈವ್ನಲ್ಲಿ ವಿ ಮೊದಲಿಗೆ ನಾನು ಹೇಳುವಂಥದ್ದು ವಿಡಿಯೋಗಳನ್ನು ಇಟ್ಕೊಂಡು ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದು ಯಾರದು ತಪ್ಪು? ಕಾರ್ತಿಕ ತಪ್ಪು. ಅದಕ್ಕಿಂತ ಮುಂಚೆ ಯಾರದು ತಪ್ಪು ಬರುತ್ತೆ? ಪ್ರಜ್ವಲ್ ರೇವಣ್ಣದ್ದು. ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡಿದ್ದೆ ಕಾನೂನು ಬಾಹಿರ. ಅದರ ಜೊತೆಗೆ ಅದನ್ನು ವಿಡಿಯೋ ಮಾಡಿದ್ದು ಇನ್ನೂ ಕೂಡ ಅಪರಾಧ, ಘೋರ ಅಪರಾಧ. ಹೀಗಾಗಿ ಇಲ್ಲಿ ಮೊದಲ ಆರೋಪಿಯಾಗಿ ಪ್ರಜ್ವಲ್ ರೇವಣ್ಣ ನಿಂತರೆ, ಎರಡನೇ ಆರೋಪಿಯಾಗಿ ಕಾರ್ತಿಕ್ ನಿಲ್ತಾರೆ, ಮೂರನೇ ಆರೋಪಿಯಾಗಿ ದೇವರಾಜೇಗೌಡ ನಿಲ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ದೇವರಾಜೇಗೌಡ ಅವರ ಪಾತ್ರವೂ ಕೂಡ ಇದೆ. ಬಟ್ ಎಸ್ ಐ ಟಿ ಇದು ಯಾವ ಆಯಾಮದಲ್ಲಿ ತನಿಖೆಯನ್ನು ಮಾಡುತ್ತೆ, ಈ ಮೂವರಿಂದ ಹೇಗೆ ಬಾಯಿ ಬಿಡಿಸುತ್ತೆ ಅನ್ನೋದು ಈಗಿರುವಂಥ ಇಂಟ್ರೆಸ್ಟಿಂಗ್ ವಿಚಾರ. ಅದನ್ನು ಕಾದು ನೋಡಬೇಕು. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಇವರಿಬ್ಬರು ಮಾತನಾಡ್ತಿರೋದನ್ನು ನೋಡಿದ್ರೆ ಪ್ರಾಮಾಣಿಕವಾಗಿ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.